ಸ್ವಲ್ಪ ಫ್ರಿಜ್ಜಿಗೆ ಇಟ್ಲಾ? ಸ್ವಲ್ಪ ಹೊತ್ತು ತಣ್ಣಗಾಗುತ್ತೆ. ಹಂಗೆ ಇಡ್ಲಾ, ತಣ್ಣ ಫ್ರಿಜ್ಜಿಗೆ ಇಡ್ಲಾ?
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ನಾನು ಇವತ್ತು ಬಂದುಬಿಟ್ಟು ನಾನು daily vlog ನ ಶೇರ್ ಮಾಡ್ತಾಯಿದ್ದೀನಿ. ಹಾಗೆಯೇ ಇವತ್ತು ಬಂದುಬಿಟ್ಟು ಮಧ್ಯಾಹ್ನದಿಂದ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದುಬಿಟ್ಟು ನಾನು ಮೂಲಂಗಿ ಸಾಂಬಾರು ಹಾಗೆ ಕಬಾಬ್ನ ಮಾಡಿದ್ದೆ. ಯಾಕೆಂದರೆ ನಾನು ಎಸ್ಟರ್ಡೇ ಬಂದುಬಿಟ್ಟು ನಾನ್ ವೆಜ್ಜಲ್ಲಿ ಸಾಂಬಾರು ಮಾಡಿದ್ದೆ. ಹಾಗಾಗಿ ಇವತ್ತು ಬಂದುಬಿಟ್ಟು ಸ್ವಲ್ಪ ಮೂಲಂಗಿ ಬೇಳೆ ಹಾಕಿ ಸಾಂಬಾರು ಮಾಡಿದ್ದೆ. ಅದ್ರ ಜೊತೆಗೆ ಕಬಾಬ್ನ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ ಅಂತ ಇವತ್ತು ಬಂದುಬಿಟ್ಟು ಕಬಾಬ್ ಮಾಡಿದ್ದೆ. ಹಾಗೆ ಮಾಡಿಬಿಟ್ಟು ಸ್ವಲ್ಪ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸಂಜೆ ಆಯಿತು. ಸಂಜೆ ಮೇಲೆ ಮಾವ ಒಬ್ಬರೇ ವಾಕಿಂಗ್ ಹೋಗ್ತಾಯಿದ್ರು. ಇವತ್ತು ನಾನು ಸ್ವಲ್ಪ ಹೋಗಿ ಬರೋಣ ಅಂತ ಹೋಗಿದ್ದೆ. ಯಾಕೆಂದರೆ ಮಕ್ಕಳುಗಳು ಇಬ್ಬರೂ ಇರಲಿಲ್ಲ, ನಮ್ಮಮ್ಮನ ಮನೆಗೆ ಹೋಗಿದ್ರು ರಜಕ್ಕೆ ಅಂತ. ಹಾಗಾಗಿ ನಾನು ಮನೇಲಿ ಒಬ್ಬಳೇ ಇದ್ನಲ್ಲ, ಬೇಜಾರಾಗ್ತಾಯಿತ್ತು, ಹಾಗೆ ಹೋಗಿದ್ದೆ. ಹಾಗೆ ನಮ್ಮ ಹಸ್ಬೆಂಡ್ ಕೂಡ ಡ್ಯೂಟಿಗೆ ಹೋಗಿದ್ರಲ್ವ, ಮನೇಲಿ ಸ್ವಲ್ಪ ಬೇಜಾರಾಗತ್ತೆ ಅಂತ ಅವ್ರ ಜೊತೆಗೆ ಹೋಗಿದ್ದೆ. ಡೈಲಿ ಅವ್ರು ಒಬ್ಬರೇ ಹೋಗ್ತಾಯಿದ್ರು. ಹಾಗೆಯೇ ಬರ್ತಾ ಸ್ವಲ್ಪ ಸ್ನ್ಯಾಕ್ಸ್ ತಿನ್ನಲಿಕ್ಕೆ ಪಫು ಮತ್ತು ಕಬ್ಬಿನ ಹಾಲು ತೊಗೊಂಬಂದ್ವಿ. ಈ ಬಿಸಿಲಿಗೆ ಸ್ವಲ್ಪ ಟೀ ಕಾಫಿ ಕುಡೀಲಿಕ್ಕೆ ಸ್ವಲ್ಪ ಅಷ್ಟು ಇಷ್ಟ ಆಗೋದಿಲ್ಲ. ಯಾಕೆಂದರೆ ಈ ಬಿಸಿಲಲ್ಲಿ ಗೊತ್ತಲ್ವ ಎಷ್ಟು ಬಿಸಿಲಿದೆ ಅಂತ, ಅಷ್ಟು ಚೆನ್ನಾಗಿ ಅನಿಸೋದಿಲ್ಲ ಕಾಫಿ ಮತ್ತು ಟೀ ಬಂದುಬಿಟ್ಟು. ಅದಕ್ಕೋಸ್ಕರನೇ ಸ್ವಲ್ಪ ಕಬ್ಬಿನಾಲನ್ನ ತೊಗೊಂಡು ಬಂದ್ವಿ. ಪಾನಿಪುರಿ ತಿಂತೀರಾ ಅಂತ ಕೇಳಿದೆ, ಆದರೆ ಅವರು ಪಾನಿಪುರಿ ಬೇಡ, ಸ್ವಲ್ಪ ಬಿಸಿಲಿದೆ ಅಂದರು. ಹಾಗಾಗಿ ನಾವು ಅದನ್ನು ತೊಗೊಂಡ್ಬಂದ್ವಿ.
ಸ್ವಲ್ಪ ಫ್ರಿಜ್ಜಿಗೆ ಇಟ್ಲಾ? ಸ್ವಲ್ಪ ಹೊತ್ತು ತಣ್ಣಗಾಗುತ್ತೆ. ಹಂಗೆ ಇಡ್ಲಾ, ತಣ್ಣ ಫ್ರಿಜ್ಜಿಗೆ ಇಡ್ಲಾ?
ನಾನು ಬಂದುಬಿಟ್ಟು ಇಲ್ಲಿ ಕಬ್ನೆಲ್ಲ ಮಾಡುವಾಗ ಐಸ್ನ ಹಾಕ್ಸಿರಲಿಲ್ಲ, ಹಾಗಾಗಿ ನಾನು ಮನೇಲೇ ಸ್ವಲ್ಪ ಫ್ರಿಜ್ನಲ್ಲಿ ಇಡೋಣ ಅಂತ ಬಂದೆ. ಯಾಕೆ ಅಂದರೆ ಈ ಬಿಸಿಲಿಗೆ ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಕೊಂಡು ತಣ್ಣಗೆ ಮಾಡಿಕೊಂಡು ಕುಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ನಾರ್ಮಲ್ಗಿಂತ. ಐಸ್ ಹಾಕ್ಕೊಂಡು ಕುಡಿದ್ರೆ ಅಷ್ಟು ಮೀನ್ಸ್ ಹೊರ್ಗಡೆ ಐಸನ್ನ ಹಾಕಿಸ್ಬಿಟ್ಟು ಮಾಡ್ಕೊಳ್ಳೋದು ಅಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ನಾವು ತಣ್ಣಗೆ ಬೇಕು ಅಂದರೆ ನಾವು ಮನೇಲೇ ಫ್ರಿಜ್ಜಲ್ಲಿ ಇಟ್ಕೊಂಡು ಈ ಥರ ಕುಡಿಬೋದು.
ಎಷ್ಟು ಬಟ್ಟೆ ತೋರಿಸುತ್ತಲ್ಲ.
ಬಿಸಿ ಮಾಡಕ್ಕೆ ಕೊಟ್ಟಿದ್ದಾರೆ.
ನಮ್ಮ ಮಾವ ಮಾತಾಡೋದು ಸ್ವಲ್ಪ ವಾಯ್ಸು ಸೌಂಡು ಸ್ವಲ್ಪ ಕಮ್ಮಿ ಕೇಳಿಸೋದಿಲ್ಲ, ಹಂಗಾಗಿ ಅವ್ರು ಮಾತಾಡ್ತಿರೋದು ನಿಮಗೆ ಕೇಳಿಸ್ತಾ ಇಲ್ಲ ಅನಿಸುತ್ತೆ ಮೋಸ್ಟ್ಲಿ.
ದಿನ ಇಷ್ಟು ಹೋಗ್ತಿದ್ರೆ ಇದಕ್ಕಿಂತ ಜಾಸ್ತಿ ಹೋಗ್ತಾಯಿದ್ರ?
ಹಾಂ,
ಡೈಲಿ ವಾಕ್ ಇದಕ್ಕೆ ಇಷ್ಟು ಹೋಗ್ತೀರಾ, ಇದಕ್ಕೂ ಜಾಸ್ತಿ ಹೋಗ್ತಿದ್ರ?
ಇಷ್ಟೇ.
ಚೆನ್ನಾಗಿದೆ ಅಪಾರ್ಟ್ಮೆಂಟ್ ಕ್ವಾರ್ಟರ್ಸ್ಗಳು, ಚೆನ್ನಾಗಿದಾವೆ ಅಪಾರ್ಟ್ಮೆಂಟ್ ಕ್ವಾರ್ಟರ್ಸ್ಗಳು.
ಹಾಂ,
ಹಾಗೆಯೇ ಇಲ್ಲಿ ಸ್ವಲ್ಪ ನಮ್ಮ ಕ್ವಾರ್ಟರ್ಸ್ಗಳೇ ಅಪಾರ್ಟ್ಮೆಂಟ್ಸ್ಗಳನ್ನ ಕಟ್ಟಿದ್ದಾರೆ, ಹಾಗೆ ಅದನ್ನೆಲ್ಲ ನೋಡಿಕೊಂಡು ತೋರಿಸ್ಕೊಂಡು ಬಂದೆ. ಅದನ್ನೇ ಹೇಳ್ತಾ ಇದ್ದೆ, ಚೆನ್ನಾಗಿದೆಯಾ ಅಂತ ಕೇಳ್ತಾ ಇದ್ದೆ. ಈ ಕ್ವಾರ್ಟರ್ಸಲ್ಲೇ ಇರೋಣ ಇಲ್ಲ ಈ ಅಪಾರ್ಟ್ಮೆಂಟ್ ಕ್ವಾರ್ಟರ್ಸ್ಗೆ ಹೋಗೋಣ ಅಂತ ಕೇಳ್ತಾ ಇದ್ದೆ. ಹೊರಗಡೆಯಿಂದ ನೋಡಲಿಕ್ಕೆ ತುಂಬಾ ಚೆನ್ನಾಗಿದೆ ಆ ಅಪಾರ್ಟ್ಮೆಂಟ್ ಕ್ವಾರ್ಟರ್ಸ್ಗಳು ಬಂದುಬಿಟ್ಟು. ಕಂಪೇರ್ ಮಾಡಿದ್ರೆ ಔಟ್ಸೈಡ್ಗೆ ನಮ್ಮ ಕ್ವಾರ್ಟರ್ಸ್ಗಳಲ್ಲಿ ಸ್ವಲ್ಪ ಸೆಕೆ ಬಿಸಿಲು ಕಮ್ಮಿ ಅಂತ. ಯಾಕೆ ಅಂದರೆ ತುಂಬ ಮರಗಳಿರೋದ್ರಿಂದ ಸ್ವಲ್ಪ ತಣ್ಣಗಾಗತ್ತೆ, ಗಾಳಿ ಬೀಸುತ್ತಲ್ವ, ಹಂಗಾಗಿ ಸ್ವಲ್ಪ ಅಷ್ಟು ಹೀಟ್ ಅನಿಸೋದಿಲ್ಲ.
ಇಲ್ಲಿ ಸ್ವಲ್ಪ ಹೀಟ್ ಕಮ್ಮಿ, ಯಾಕೆಂದರೆ ಜಾಸ್ತಿ ಮರಗಳಿದಾವಲ್ಲ. ಈಗ ಹೊರಗಡೆ ಈಗ ಹೋಗಿದ್ವಲ್ಲ ಅಲ್ಲೆಲ್ಲ ಎಲ್ಲಿ ಮರಗಳೆಲ್ಲಿದ್ದಾವೆ ಆ ಕಡೆ ಎಲ್ಲ.
ಹ್ಞೂ
ಇಲ್ಲಿ ಕ್ವಾರ್ಟರ್ಸ್ ಎಷ್ಟಿದೆಯೋ ಅಷ್ಟು ಮಾತ್ರ ಮರಗಳಲ್ವಾ?
ಹ್ಞೂ.
ಆ ಕಡೆ ಇಷ್ಟೊಂದು ಸೆಕೆ ಆಗುತ್ತಲ್ವಾ?
ನೀವು ಸಾಮಾನ್ಯವಾಗಿ ಗಮನಿಸಿ, ಈ ಔಟ್ಸೈಡ್ಗಳು ಮನೆ ಇರುತ್ತಲ್ವ, ಅಂದರೆ ಈ ಕ್ವಾರ್ಟರ್ಸ್ ಟೈಪ್ ಬಿಟ್ಬಿಟ್ಟು ಆ ಥರಗಳಲ್ಲಿ ಏರಿಯಾಗಳಲ್ಲಿ ಮರಗಳು ತುಂಬ ಅಂದರೆ ತುಂಬಾ ಕಮ್ಮಿ ಅಂತಲೇ ಹೇಳ್ಬೋದು. ಏನೋ ಪಾಟಲ್ಲಿ ಒಂದು ಎರಡು ಗಿಡಗಳು ಹಾಕ್ಕೊಂಡಿರ್ತಾರೆ ಅಥವಾ ಪಾಟ್ಗಳಲ್ಲಿ ಎಷ್ಟು ಬೇಕಷ್ಟು ಹಾಕ್ಕೊಂಡಿರ್ತಾರೆ ಹೊರತು ಈ ದೊಡ್ಡ ದೊಡ್ಡ ಮರಗಳು ಇರೋದೇ ಇಲ್ಲ ಅಂತಲೇ ಹೇಳ್ಬೋದು.
ಅಲ್ಲಿ ಊರ ಕಡೆ ಹೆಂಗೆ? ಊರ ಕಡೆ
ಅಲ್ಲಿ ಕೂರಕ್ಕಾಗ್ತಾಯಿಲ್ಲ, ಕಿಟಕಿ ತಿಕ್ಕಬೇಕು. ರಾತ್ರಿ ಮಲಗಕ್ಕೆ ಆಗ್ತಾಯಿಲ್ಲ, ಏನು ಓದಿ ಹಂಗೆ ಇಲ್ಲ ಅಂದಾಗೆ
ಕಿಟಕಿ ತಕ್ಕಂಡು ಒಳ್ಳೆ ಗಾಳಿ ಬರುತ್ತಲ್ಲ ಅಲ್ಲೇನು?
ಎಲ್ಲ ಬೀಸುತ್ತೆ.
ಒಳ್ಳೆ ಗಾಳಿ ಬರುತ್ತೆ, ಏನೋ ಅಕ್ಕಪಕ್ಕ ಏನು ಮನೆ ಇಲ್ವಲ್ಲ.
ಹ್ಞೂ.
ಫುಲ್ ಮೊಟ್ಟೆ ಹಾಕಿದ್ದಾರೆ.
ಅರ್ಧ ಹಾಕಿಲ್ಲ.
ಕೆಲವರು ಅರ್ಧ ಅರ್ಧ ಹಾಕ್ತಾರೆ.
ಆ ಥರ ಎಲ್ಲ ನೋಡಿದ್ರೆ ಕ್ವಾರ್ಟರ್ಸ್ಗಳು ಸಮ್ಮರ್ಗೆ ತುಂಬಾ ಬೆಸ್ಟ್ ಅಂತಲೇ ಹೇಳ್ಬೋದು.
ಮೊಟ್ಟೆ ರೇಟ್ ಜಾಸ್ತಿ ಆಗಿದೆಯಲ್ಲ, ಅರ್ಧ
ಯಾಕೆಂದರೆ ಬೇರೆಗಳಷ್ಟು ಮರಗಳು ಇರೋದಿಲ್ವಲ್ಲ, ಹಾಗಾಗಿ ನಾವು ನೋಡ್ಬೋದು ಸಾಮಾನ್ಯವಾಗಿ ಎಲ್ಲ ಊರುಗಳಲ್ಲೂ ಅಷ್ಟೇ, ಎಲ್ಲೆಲ್ಲಿ ಕ್ವಾರ್ಟರ್ಸ್ಗಳಿರ್ತೋ ಅಲ್ಲೆಲ್ಲ ತುಂಬಾ ಮರಗಳಿರ್ತವೆ. ಅದು ಏನಂದರೆ ತುಂಬ ವೆರೈಟಿ ಹಣ್ಣುಗಳ ಮರ ಜಾಸ್ತಿ ಹಾಕಿರ್ತಾರೆ. ಸಾಮಾನ್ಯವಾಗಿ ಅಬ್ಸರ್ವ್ ಮಾಡ್ಬೋದು ನೀವು ಕ್ವಾರ್ಟರ್ಸ್ಗಳಲ್ಲಿ. ಈ ನಮ್ಮ ಕ್ವಾರ್ಟರ್ಸ್ಗಳಲ್ಲೂ ಅಷ್ಟೇ ತುಂಬ ಹಣ್ಣಿನ ವೆರೈಟಿ ಮರಗಳು ಇದೆ. ವೆರೈಟಿ ವೆರೈಟಿ ಹಣ್ಣು, ಹಲಸಿನ ಹಣ್ಣಿನ ಮರಗಳು, ಮಾವಿನ ಮರಗಳು, ಹೀಗೆ ತುಂಬ ಥರದ ಹಣ್ಣುಗಳು ಮರಗಳು ಜಾಸ್ತಿ ಇರುತ್ತೆ ಕ್ವಾರ್ಟರ್ಸ್ಗಳಲ್ಲಿ. ಆದರೆ ನಾನು ಕೂಡ ನಮ್ಮ ಕ್ವಾರ್ಟರ್ಸ್ನಲ್ಲಿ ಯಾವ ಯಾವ ಥರದ ಮರಗಳಿದೆ, ಹಾಗೆ ನಾನು ಮನೇಲಿ ಯಾವ ಥರದ ಗಿಡಗಳನ್ನ ನಾನು ಬೆಳೆಸ್ಕೊಂಡಿದ್ದೀನಿ, ಇಂಡೋರ್ ಹಾಗೂ ಔಟ್ಡೋರ್ಗೂ ಗಿಡಗಳನ್ನ ಅಂತ ನಾನು ಸಾಧ್ಯ ಆದರೆ ನಾನು ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಯಾರಿಗೆಲ್ಲ ಬೇಕು ಅಂತ ಅನಿಸಿದ್ರೆ ಒಂದು ಕಮೆಂಟಲ್ಲಿ ತಿಳಿಸಿ. ತುಂಬ ವೆರೈಟಿ ಇಂಡೋರ್ ಪ್ಲ್ಯಾಂಟ್ಸ್ಗಳು ನನ್ನ ಹತ್ರ ಇದೆ. ಹಾಗಾಗಿ ಯಾರಿಗೆಲ್ಲ ಯಾರಾದರೂ ಅದ್ರದ್ದು ವಿಡಿಯೋ ಬೇಕು ಅಂದರೆ ಒಂದು ಕಮೆಂಟ್ಸಲ್ಲಿ ತಿಳಿಸಿ. ನನಗೆ ಇದು ಬಂದುಬಿಟ್ಟು ನಮ್ಮ ಅಮ್ಮನಿಂದ ಬಂದಿದ್ದೇನೆ ಅಂತಲೇ ಹೇಳ್ಬೋದು. ನಮ್ಮ ಅಮ್ಮನ ಹತ್ರ ತುಂಬಾ ವೆರೈಟಿ ಪ್ಲ್ಯಾಂಟ್ಸ್ಗಳಿದೆ, ವೆರೈಟಿ ವೆರೈಟಿ ಪ್ಲ್ಯಾಂಟ್ಸ್ಗಳು ಇದೆ. ಇವಾಗ ಸ್ವಲ್ಪ ಕಮ್ಮಿ ಆಗಿದೆ. ನಾವು ಚಿಕ್ಕವರಿದ್ದಾಗಂತೂ ತುಂಬ ಥರದ ಗಿಡಗಳು ಇತ್ತು.
ಇವಾಗ ಪಫ್ ತಿಂದಿಯಲ್ಲ, ಕಾಫಿ ಕುಡಿಯೋಣ ಇಲ್ಲ ಕಬ್ನಲ್ಲೇ ಕುಡಿಯೋಣ?
ಸಾಕು ಬೇಡ.
ಆಮೇಲೆ ಕುಡಿರಾತಿ ಕಾಫಿ ಬೇಕಾ?
ಬೇಡ.
ಹಂಗಾಗಿ ಅದು ಸ್ವಲ್ಪ ನನಗೂ ಸ್ವಲ್ಪ ಬಂದಿದೆ ಅಂತಲೇ ಹೇಳ್ಬೋದು ಗಿಡಗಳ ವಿಷಯದಲ್ಲಿ. ನನಗೂ ಅಷ್ಟೇ ಗಿಡಗಳು ಅಂದರೆ ತುಂಬಾ ಇಷ್ಟ. ಅದರಲ್ಲೂ ಕ್ವಾರ್ಟರ್ಸ್ನಲ್ಲಿ ಇರೋದ್ರಿಂದ ಸ್ವಲ್ಪ ಹೆಲ್ಪ್ ಆಗಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಸಾಮಾನ್ಯವಾಗಿ ಹೊರಗಡೆ ಇದ್ದರೆ ಅಷ್ಟು ಪಾಟ್ಗಳನ್ನ ನಾವು ಇಟ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಈ ಕ್ವಾರ್ಟರ್ಸಲ್ಲಂದರೆ ತುಂಬಾ ಜಾಗ ಇರೋದ್ರಿಂದ ತುಂಬ ಗಿಡಗಳನ್ನ ಇಟ್ಕೊಂಡಿದ್ದೀವಿ.
ಎಷ್ಟು ಬಿತ್ತು TV?
ಸುಮಾರು ವರ್ಷ ಆಯ್ತಲ್ಲ, ಎಷ್ಟಾಯ್ತು?
ಅವು ಹಳ ಮಾರಿದ್ರ.
ಹ್ಞೂ, ಮಾರೋದೇ ಇಲ್ಲ, ಅದು ವೇಸ್ಟ್ ಲೆಕ್ಕ ತಾನೇನು.
ಗುಜ್ರಿ ತಗೊಂಡ್ರು.
ಹ್ಞೂ.
ಇದ್ರಲ್ಲಿ ಎಲ್ಲ ಚಾನಲ್ ಬರ್ತವೆ.
ಕೇಬಲ್ ಹಾಕ್ಸಿಲ್ಲ ನಾವು. ವೈಫೈ ಹಾಕ್ಸಿದೀವಲ್ಲ, ಅದರಲ್ಲೇ ನೋಡ್ಕೋತೀವಿ ಎಲ್ಲ.
ನಾನು ಮತ್ತು ಮಾವ ಬಂದ್ಬಿಟ್ಟು ತುಂಬಾ ಚೆನ್ನಾಗಿದ್ದೀವಿ. ನಮ್ಮಿಬ್ಬರು ಬಾಂಡಿಂಗ್ ತುಂಬಾ ಚೆನ್ನಾಗಿದೆ. ಯಾವುದೇ ರೀತಿಯ ಮಾತುಗಳು ಏನು ಆ ಥರ ಏನು ಬರೋದಿಲ್ಲ. ಅವರು ಚೆನ್ನಾಗಿ ಮಾತಾಡ್ತಾರೆ, ನಾನು ಚೆನ್ನಾಗಿ ಮಾತಾಡ್ತೀವಿ. ನಮ್ಮ ಮಾವ ಮತ್ತು ನಾವು ಯಾವಾಗಲೂ ಈ ಥರನೇ ಇರೋದು.
They say even a rake wants to be something. That one step in The right direction could be the biggest step of your life. Join GSSS School of Architecture for Women, Mysuru. Fall asleep with a dream. Wake up with a purpose.
ಜೀವನದ ಸಂಗಾತಿ.
Strawberry caramel magic. Mummy, ನೀವೇ ಹೇಳಿದ್ದಲ್ವಾ?
ನೀವು ಯಾರಾದರೂ ಕಬ್ನಾಲಲ್ಲಿ ಈ ಥರ ಮಾಡ್ಬೋದು. ಅಲ್ಲೇ ಐಸ್ ಹಾಕಿಸ್ಕೊಂಡು ಕುಡಿಯೋ ಬದಲು ಈ ಥರ ಮನೆಗೆ ತಂದುಬಿಟ್ಟು ನಾವು ಈ ಥರ ಫ್ರಿಜ್ನಲ್ಲಿ ಇಟ್ಕೊಂಡು ಕುಡಿದ್ರೆ ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ, ಯಾವುದೇ ರೀತಿ ಚೇಂಜ್ ಕೂಡ ಆಗೋದಿಲ್ಲ. ಹಾಗೆ ಈ ಬಿಸಿಲಿಗೆ ತುಂಬಾ ತಣ್ಣಗೆ ಅಂತಲೂ ಅನಿಸುತ್ತೆ. ಮಕ್ಕಳುಗಳು ಇದ್ದಾಗ ಹೆಡೇಕು ಅಂತ ಅಂತೀವಿ, ಆದರೆ ಇವಾಗ ನೋಡಿ ಮಕ್ಕಳು ಇಲ್ಲದೇ ಇದ್ದಾಗ ಒಂದು ದಿನಕ್ಕೆ ನಮಗೆ ತುಂಬಾ ಬೇಜಾರಾಗ್ತದೆ. ಯಾಕೆಂದರೆ ಮಕ್ಕಳುಗಳಿದ್ದಾಗ ತೀಟೆ ಮಾಡ್ತಾ ಇರ್ತಾರೆ, ಸ್ವಲ್ಪ ಅದು ಇದು ಜಗಳ ಅದು ಇದು ಮಾಡಿಕೊಂಡು ಏನೇನೋ ಮಾಡ್ತಾ ಇರ್ತಾರೆ. ಬಟ್ ಅದು ಇಲ್ಲದೇ ಇದ್ದಾಗಲೇ ಅವರುಗಳ ಪ್ರೀತಿ ಗೊತ್ತಾಗೋದು. ಒಂದು ದಿನಕ್ಕೆ ತುಂಬ ತುಂಬಾ ನಮಗೆ ಬೇಜಾರು, ಬೋರ್ ಅನ್ನಿಸ್ತಾ ಇದೆ. ಆವಾಗ ಅಂತೆ ಎಲ್ಲರೂ ಒಂದು ವಾರ ಹೋಗ್ಬಿಟ್ಟು ಬನ್ನಿ ಅಮ್ಮನ ಮನೆಗೆ ಎಲ್ಲರೂ ಅಂತ.
ಕೂಡ ಚೆನ್ನಾಗಿದೆ ಮರ.
ಬಟ್ ಇವಾಗ ಅದ್ರದ್ದು ನಮಗೆ ಫೀಲಿಂಗ್ ಗೊತ್ತಾಗ್ತಾ ಇದೆ.
ಐಸ್ ಹಾಕೊಳ್ಳೋ ಬದಲು ಅಟ್ಲೀಸ್ಟ್ ಈ ಥರ ಮಾಡ್ಬೋದು.
ಬೆಳಗಿನ.
ಆಲ್ರೆಡಿ ಅವ್ರು ಹಾಕಿರ್ತಾರಲ್ಲ. ಅಲ್ಲ, ಐಸ್ ಅಲ್ಲ ಹಾಕಿಸ್ಕೊಳ್ಳೋ ಬದಲು ಅಲ್ಲ ಐಸ್ ಹಾಕಿಸ್ಕೊಳ್ದಾನೆ.
ಹಾಗೆಯೇ ವ್ಲಾಗ್ನ ನೆಕ್ಸ್ಟ್ ಮಾರ್ನಿಂಗ್ ನಾನು ಶುರು ಮಾಡ್ತಾಯಿದ್ದೀನಿ. ನೋಡಿ ಹೇಗಿದೆ ಹಕ್ಕಿಗಳ ಸೌಂಡು, ಹಾಗೆ ಮರಗಳ ಹಸಿರು. ಹಾಗೆಯೇ ನಮ್ಮ ಮಾವ ಸ್ವಲ್ಪ ಹಾಸ್ಪಿಟಲ್ಗೆ ಚೆಕಪ್ಗೆ ತೋರಿಸ್ಬೇಕಾಗಿತ್ತು ಅಂತ ನಾವು ನೆಕ್ಸ್ಟ್ ಮಾರ್ನಿಂಗು ಸ್ವಲ್ಪ ಹೋಗಿದ್ವಿ.
ನಂಬರ್ ತಪ್ಪಾಯ್ತಂತೆ.
ಹಾಂ,
ನಂಬರು.
ಹೌದಾ?
ನಾನು 2 ಸಲ 3 ಸಲ ಎಲ್ಲ ಕಡೆ ಮಾತಾಡ.
ಹಾಂ, ಹೇಳ ಲಕ್ಕಿ.
ಏ ಇದು ಟೋಕನ್ ತಗೋತೀನಿ ಅಂದ.
ಹಾಂ.
ಇಲ್ಲಿ ಅಲ್ಲೇ ಮಾಡಿದ, ಅಲ್ಲಿ ಸಿಕ್ಕಲಿಲ್ಲ. ಅದು ಅವನಿಗೆ ಸಿಕ್ತು, ಅಲ್ಲಿ ಮಾಡಿದ್ದೆ. ಅವ್ನು ಕರೆಕ್ಟಾಗಿ ಅಲ್ಲೇ ಟೋಕನ್ ತಲೆ ಇರು ಅಂತಂದು. ಟೋಕನ್ ಬೇಡ, ಅದೇ ಬುಕ್ಕಲ್ಲಿ ಬರೋಲ್ಲ, ಅದೇ ಅದಕ್ಕೆ ಹೋಗಿ ಅಂದೆ.
ಹ್ಞೂ.
ದಿನ ತಗೊಂಡು ತೋರಿದೆ ಅಂದೆ.
ಈ ಹಾಸ್ಪಿಟಲಲ್ಲಿ ಬಂದುಬಿಟ್ಟು ಬೇರೆಯವ್ರಿಗೆ ಯಾರಿಗೂ ಎಂಟ್ರಿ ಇಲ್ಲ. ಓನ್ಲಿ ನಮ್ಮಲ್ಲಿ ಯಾರ್ಯಾರು ಕೆಲಸ ಮಾಡ್ತಾರೆ ಅವ್ರುಗಳಿಗೆ ಮತ್ತು ಅವ್ರುಗಳ ಫ್ಯಾಮಿಲಿಗೋಸ್ಕರ ಮಾತ್ರನೇ ಹಾಸ್ಪಿಟಲ್ ಇರೋದು. ಔಟ್ಸೈಡ್ ಅವ್ರಿಗೆ ಯಾರಿಗೂ ಕೂಡ ಇಲ್ಲಿ ಟ್ರೀಟ್ಮೆಂಟ್ ಇಲ್ಲ. ಎಷ್ಟು ನೀಟಾಗಿದೆ ನೋಡಿ ಹಾಸ್ಪಿಟಲು, ತುಂಬಾ ದೊಡ್ಡದಾಗಿದೆ.
ಅವ್ರು ಇನ್ನೂ ಬಂದ ಬಾಗಿಲು ತೆಗೆದಿಲ್ಲ.
ಹೌದಾ?
ಟೈಮಿಂಗ್ಸು 9ರಿಂದ 12 ಕ್ಲೋಸ್ ಅಂತೆ.
9ರಿಂದ
12 ಕ್ಲೋಸು. ಮಧ್ಯಾಹ್ನ ಬರೋಲ್ಲ.
ಇವಾಗ 10:30 ಏನೋ.
ಹ್ಞೂ.
3 ದಿನ ಬರ್ತಾರೆ, ಸೋಮವಾರ, ಬುಧವಾರ, ಶುಕ್ರವಾರ.
ಈ ಹಾಸ್ಪಿಟಲ್ ಬಂದ್ಬಿಟ್ಟು ನಮ್ಮನೆ ಪಕ್ಕನೇ ಇರೋದು, ಅಂದರೆ ಸ್ವಲ್ಪ ಹತ್ರನೇ ಇರೋದು. ಹಾಗಾಗಿ ಅವರೊಬ್ಬರೇ ಬಂದು ಹೋಗಿ ಮಾಡ್ತಾರೆ ಏನಾದ್ರು ಚಿಕ್ಕ ಪುಟ್ಟ ಟ್ರೀಟ್ಮೆಂಟ್ ಇದ್ದರೆ. ಇವತ್ತು ಸ್ವಲ್ಪ ENT ಅವ್ರದ್ದು ಸ್ಪೆಷಲಿಸ್ಟ್ ಅವರು ಬೇರೆ ಕಡೆಯಿಂದ ಬರ್ತಾರೆ ಅಂತ ಹೇಳಿದರು, ಅದಕ್ಕೋಸ್ಕರ ನಾನು ಬಂದೆ.
9 ಗಂಟೆಗೆ ಅಂದ್ರೆ ಇನ್ನೂ ಬಂದಿಲ್ವ? 10:30 ಆದರೂ.
10:30. ನೋಡೋಣ ಕೂತ್ಕೊಂಡು.
ಇದಕ್ಕೆ ಜಾಸ್ತಿ ಪೇಷಂಟ್ಸ್ ಬರಲ್ಲ ಅನ್ಸುತ್ತೆ.
ಹಾಂ.
ಇದಕ್ಕೆ ಜಾಸ್ತಿ ಪೇಷಂಟ್ಗಳು ಬರಲ್ಲ ಅನ್ಸುತ್ತೆ. ಅಲ್ಲಿ ಬೋರ್ಡ್ ನೋಟಿಸ್ ಬೋರ್ಡಲ್ಲಿ ಹಾಕಿಲ್ಲಲ್ಲ?
ಎಲ್ಲಿದ್ದಾರೆ ಅವರು ಮೇಡಮ್ ಹತ್ರ.
ಹೌದಾ? ಅಲ್ಲ, ಮತ್ತೆ ಟೋಕನ್ ಯಾಕೆ ಕೊಟ್ಟರು?
ಯಾರು?
ಟೋಕನ್ ಕೊಟ್ಟಿದ್ದಾರೆ.
ಹೌದಾ?
ಟೋಕನ್ಗಳೆಲ್ಲ ಬರ್ಕೊಟ್ಟಾರ ಪುಸ್ತಕದಲ್ಲಿ.
ಬರ್ಕೊಟ್ಟಿದ್ದಾರಾ?
ಅವರೇ ಹೇಳ್ಬೇಕು, ನನಗೆ.
ಅಲ್ಲ, ಅವ್ರಿಗೇನೆ ಹೇಳಿದ್ದು, ಬೆಳಗ್ಗೆಯಿಂದ ವೇಟ್ ಮಾಡ್ತಾ ಇದ್ವಿ.
ಹೌದಾ?
ಹಾಂ, ಗೊತ್ತಿಲ್ಲ ನಮಗೆ, ಐಡಿಯಾ ಇಲ್ಲ.
ಇವರು ಹೇಳ್ತಾರೆ ಮೆಟರ್ನಿಟಿಲಿ ಅವ್ರ ಹತ್ರ ಅವ್ರಿಗೆ ಗೊತ್ತು.
ಯಾರು?
ಅದು ಮೆಟರ್ನಿಟಿ ಇದೆಲ್ಲ ಅಲ್ಲೇ ಕೀ ಇದೆ, ನಾನು ಅಲ್ಲಿಂದ ತಗೊಂಡೆ.
ಹಾಂ,
ಆ ಡಿಪಾರ್ಟ್ಮೆಂಟಲ್ಲಿ ಗೊತ್ತು ಅವ್ರಿಗೆ.
ನಮಗೆ ಅದು ಗೊತ್ತೇ, ಫಸ್ಟ್ ಟೈಮ್ ಬರ್ತಾ ಇರೋದು ಈ ಡಿಪಾರ್ಟ್ಮೆಂಟಿಗೆ.
ಅವರಿಗೆ ಎಲ್ಲ ಈ ಕ್ಲೈಂಟು ಯಾರೆಲ್ಲ ಬಂದಿದ್ದಾರೋ ಅವರೆಲ್ಲ ಅವ್ರ ಹತ್ರ ಇನ್ಫಾರ್ಮ್ ಮಾಡಿದ್ದಾರೆ.
ಓಕೆ.
ಹೊಸ ಕ್ಲೈಂಟಿಗೆ ಯಾರಿಗೂ ಗೊತ್ತಿಲ್ಲ.
ಹಾಂ, ಈ ಫಸ್ಟಿಂದ ನೆಕ್ಸ್ಟ್ ಮಂತ್ ಫಸ್ಟ್ವರೆಗೂನಾ?
ಅದು ರಿಸೆಪ್ಷನಲ್ಲಿ ಅವ್ರಿಗೆ ಗೊತ್ತಿಲ್ಲ. ಅವ್ರ ವೆಡ್ಡಿಂಗ್ಗೆ ಊರು ಹೋಗಿದ್ದಾರೆ.
ಓಕೆ. ಬೆಳಗ್ಗೆ ನಮಗೆ ಅಟ್ಲೀಸ್ಟ್ ಒಂದು ಇನ್ಫಾರ್ಮ್ ಮಾಡಿದ್ರೆ ನಾವು ವೆಯ್ಟ್ ಮಾಡೋದು ತಪ್ಪೋದು ಅಟ್ಲೀಸ್ಟ್.
ನಂದು ಟೈಮ್ 10 o'clock.
ಹೌದಾ?
ನಾನು ಆಕ್ಯುಪೇಷನ್ ಅದು ಸ್ಪೀಚ್ ಸರಿ, ನಂದು 10 o'clock.
ಅದೇ ಅಲ್ಲಿ 9 to 12 ಹಾಕಿದಾರಲ್ವಾ? ಹೌದಾ? ಅಟ್ಲೀಸ್ಟ್ ಇವ್ರು ಊರಿಂದ ಬಂದಿರೋದು ಅದನ್ನ ತೋರಿಸ್ಲಿಕ್ಕೆ ಅಂತಲೇ ಸ್ಯಾಟರ್ಡೇನೇ ಹೋಗೋರು ಉಳ್ಕೊಂಡ್ರು ಇವತ್ತು ಮಂಡೇವರೆಗೂ.
ಹಲೋ, ಹಾಂ madam, tell me. Yes yes yes, come come. 11 11. ಹಾಂ, ಹ್ಞೂ. ಅದೇ ಅವರು ಹೋಗಿದ್ದಾರೆ, ಒಂದು ಫಸ್ಟೇ ಅವರೊಬ್ಬರೇ ಇದ್ದಾರೆ, ಇನ್ನೊಬ್ಬರು ಇದು ಹೈಯರ್ ಮಾಡ್ತಾರೆ, ಅದು ಪ್ರಾಸೆಸಿಂಗಲ್ಲಿ ಇದೆ.
ಅವರೊಬ್ಬರೇ ಅಲ್ಲ ಸ್ಪೆಷಲಿಸ್ಟ್ಗಳು?
ಒಂದು ಹೊಸ ಸ್ಪೀಚ್ ಥೆರಪಿಸ್ಟು ಬರ್ತಾರೆ
ಓಕೆ. ಬಟ್ ನಾವೀಗ ಯಾರೂ ಅವೈಲಬಲ್ ಇಲ್ಲ.
ಇವತ್ತು.
ಏನು
ಒಂದು ತಿಂಗಳಾಗುತ್ತೆ.
ಹ್ಞೂ.
ಮದುವೆಗೆ ರಜೆ ತೊಗೊಂಡೋಗಿದಾರಂತೆ ಒಂದು ತಿಂಗಳು.
ಹೋಗ್ಲಿ ತೆಗಿ.
ಸರಿ ಬಂದಾಗ ಮಾಡ್ತೀನಿ.
ಬನ್ನಿ.
ಹ್ಞೂ.
ಅಟ್ಲೀಸ್ಟ್ ಈ ಥರ ಇದ್ದರೆ ಅಟ್ಲೀಸ್ಟ್ ಒಂದು ನೋಟಿಸ್ ಬೋರ್ಡಲ್ಲಿ ಒಂದು ಮೆನ್ಷನ್ ಮಾಡೋಕ್ಕೆ ಹೇಳಿ.
ಅಲ್ಲಿ ಅದೇ ನಾನು ಮೆಸೇಜ್ ಅವರೇ ಹೇಳ್ಬೇಕಲ್ಲ.
ಹಾಂ, ಓಕೆ. ಅವರಿಗೆ ಹೇಳಿದ.
ಅವರು HOD ಇದ್ರೆ ಹೇಳಿದ್ದಾರೆ, ಎಲ್ಲ ಹೊಸ ಹಳೆ ಕ್ಲೈಂಟ್ ಎಲ್ಲ ಹೇಳಿದ್ದಾರೆ, ಹೊಸ ಕ್ಲೈಂಟ್ ಇದೆ.
ಓಕೆ.
ಆಯಿತು ಬಿಡು.
ಓಕೆ, thank you.
ಹ್ಞೂ. ಬರ್ತಾರೆ ಒಂದು 10-15 ಡೇಸಲ್ಲಿ ಹೊಸ ಥೆರಪಿಸ್ಟ್ ಬರ್ತಾರೆ.
Oh, okay, thank you.
ಹ್ಞೂ.
ಆಯಿತು ಬಿಡು.
ಹಾಂ, ಸರಿ.
ಸುಮ್ಮನೆ ಬೆಳಗಿಂದ ಕಾದಿದ್ದಾಯ್ತಾ? ಅಲ್ಲಿ ಬರ್ಕೊಟ್ರಲ್ಲ ಅವ್ರಾರು ಅಟ್ಲೀಸ್ಟ್ ಹೇಳಿಲ್ಲ, ಬರ್ಕೊಟ್ರಲ್ಲ ಅಲ್ಲಿ.
ಏನು? ಅವ್ರು ಹೇಳಲ್ಲ.
ಅವ್ರಿಗೆ ಗಂಟ್ಲಿಂದು ಸ್ವಲ್ಪ ಪ್ರಾಬ್ಲಮ್ ಇತ್ತು, ಅದಕ್ಕೋಸ್ಕರ ಚೆಕಪ್ಪಿಗೋಸ್ಕರ ಬಂದಿದ್ವಿ. ಅವರು ಸ್ಪೆಷಲಿಸ್ಟು ವಾರದಲ್ಲಿ 3 ದಿನ ಬರ್ತಾರೆ. ಆ 3 ದಿನ ಬರೋದ್ರಲ್ಲಿ ಆದರೆ ಇವಾಗ ಅವರು ಮದುವೆಗೆ ಅಂತ ಅವರು ಒಂದು ತಿಂಗಳು ರಜೆ ತೊಗೊಂಡಿದ್ದಾರೆ. ಹಂಗಾಗಿ ಸ್ವಲ್ಪ ಚೆಕಪ್ ಆಗಲಿಲ್ಲ.
ಹ್ಞೂ, ಏನು ಹೇಳಿ?
ಇನ್ನೊಂದು ಸರಿ ಬರ್ತೀನಲ್ಲ.
ಹಾಂ, ಎಲ್ಲ ಮುಗೀತಲ್ಲ ಇವಾಗ?
ಹ್ಞೂ.
ಬೇರೆ ಯಾವ್ದಾರು ಪೆಂಡಿಂಗ್ ಇದೆಯಾ?
ಇಲ್ಲ.
ಅವ್ರು ENTದು ENTದು
ಹಾಂ. ಯಾವುದು?
ಇನ್ಯಾವುದೂ ಇಲ್ಲಲ್ಲ?
ಯಾವುದು?
ಸೀರಿಯಸ್ ಪ್ರಾಬ್ಲಮ್ ಏನಿರಲಿಲ್ಲ, ಹಾಗೇನಾರಿದ್ರೆ ಬೇರೆ ಡಾಕ್ಟರ್ಸ್ ಇರ್ತಾರೆ. ಬಟ್ ಇದು ಒಂದು ಸಣ್ಣ ಚೆಕಪ್ ಇತ್ತು, ಅದಕ್ಕೋಸ್ಕರ
ಅಯ್ಯೋ,
ನೀನು ಜೋಳ
ಸ್ಪೆಷಲಿಸ್ಟ್ಗೋಸ್ಕರ ನಾವು ವೆಯ್ಟ್ ಮಾಡ್ತಾಯಿದ್ವಿ.
ಜೋಳಕ್ಕೆ ಬೆಂಕಿ ಹಾಕಿದ್ರಲ್ಲ, ಎಲ್ಲ ಬತ್ತಿ ಹೋಗಿತ್ತು.
ಏನು ಒಂದು ವಾರಕ್ಕೆ ಹೆಂಗೆ ಆಡ್ತೀರಲ್ಲ?
ಒಂದು ವಾರ.
ಒಂದು 4 ದಿನ ಇರಿ ಅತ್ಲಾಗೆ, ನೆಕ್ಸ್ಟ್ ಶನಿವಾರದವರೆಗೂ.
ಇಲ್ಲ. ಬೇಡ. ನಾನು
ಯಾವ್ದಾರ ಟ್ಯಾಬ್ಲೆಟ್ಸ್ ತೊಗೋಬೇಕಾ?
ಇಲ್ಲ, ಐತೆ.
ಏನಿಲ್ವಾ?
ಬಂದುಬಿಟ್ಟು ಒಂದು ವಾರ ಆಗಿತ್ತು ಅಷ್ಟೇ. ಅಷ್ಟಕ್ಕೇ ಹೋಗ್ತೀನಿ ಹೋಗ್ತೀನಿ ಅಂತ ಇದು ಮಾಡ್ತಾರೋ, ನಾನು ಇರಿ ನಾನು ಬರ್ತೀನಿ ಅಂದರು. ಇಲ್ಲ ಇಲ್ಲ ನಾನು ಹೋಗಬೇಕು ಅಂತ ಹೊರಟಿದ್ರು. ಹಾಸ್ಪಿಟಲ್ ಎಷ್ಟು ನೀಟಾಗಿದೆ ನೋಡಿ, ಒಳಗಡೆ ಆಗಿರ್ಬೋದು ಹೊರಗಡೆ ಆಗಿರ್ಬೋದು ಎಷ್ಟು ನೀಟಾಗಿದೆ ಅಲ್ವಾ.
1 ಲೀಟ್ರದ್ದು ಒಂದು ಆರೆಂಜ್ ಕೂಡ 1 ಲೀಟ್ರದ್ದು ಇದೆಯಾ? ಹಾಸ್ಪಿಟಲ್ಗೆ ನಮ್ಮ ಮಾವ ಹೋಗಿದ್ರು.
ಗೇಟ್ ತೆಗೀರಿ ಒಂಚೂರು.
ಅಲ್ಲೇ.
ಕೊನೆಗೂ ಎಷ್ಟೇ ಹಿಂಸೆ ಮಾಡಿದ್ರು ಉಳ್ಕೊಳ್ಳಿಲ್ಲ, ಹೊರಟೇ ಬಿಟ್ಟರು. ಅದಕ್ಕೇ ಇಲ್ಲಿ ಬಸ್ಸಿಗೆ ಹತ್ತಿಸಿ ಬರೋಣ ಅಂತ ಬಂದೆ. ಇಲ್ಲಿಗೆ ಸ್ವಲ್ಪ ಹತ್ರನೇ, ದೂರ ಏನಿಲ್ಲ, ಆದರೂ ಬಿಟ್ಟು ಬರೋಣ ಅಂತ ಬಂದೆ. ಇಲ್ಲಿ ಬಸ್ ಹತ್ತಿದ್ರೆ ಸಾಕು, ಅಲ್ಲಿ ಅವರು KSRTC bus ಹತ್ತಿಸ್ಕೊಂಡು ಹೋಗ್ತಾರೆ ಆರಾಮಾಗಿ, ತೊಂದರೆ ಏನಿಲ್ಲ. ಮೆಜೆಸ್ಟಿಕ್ವರೆಗೂ ಬರಲ್ಲ ಹತ್ಸ್ಲಿಕ್ಕೆ ಅಂತ ಕೇಳಿದೆ. ಅದಕ್ಕೆ ಇಲ್ಲಲ್ಲ ಬೇಡ, ಅಲ್ಲಿಗೆಲ್ಲ ಬೇಡ, ಇಲ್ಲೇ ಹತ್ಸು ಸಾಕು ಅಂತ ಹೇಳಿದ್ರು.
ಬಂತು ಬನ್ನಿ. ಹಾಂ
ಹಂಗಾಗಿ ಇಲ್ಲೇ ಬಸ್ನ ಹತ್ತಿಸ್ದೆ.
ಇಲ್ಲ.
ಹ್ಞೂ, ಮುಂದೆ ಹತ್ತೆ, ನಿಧಾನ ಹೋಗಿ ಹೋಗಿ ಮುಂದೆ ಹೋಗಿ.
ಇವಾಗ ಇನ್ನೂ ಬೋರ್ ಆಗುತ್ತೆ, ಯಾಕೆಂದರೆ ಇವರು ಹೆಂಗೋ ಒಂದು ವಾರ ಇದ್ದರು, ಮಕ್ಕಳು ಕೂಡ ಇಲ್ಲ, ತುಂಬಾ ಬೋರ್ ಆಗುತ್ತೆ. ಮಕ್ಕಳಿದ್ರೆ ಹೆಂಗೋ ಟೈಮ್ ಪಾಸು, ಅಂದರೆ ಟೈಮು ಸಾಲೋದೇ ಇಲ್ಲ. ಬಟ್ ಇವಾಗ ಸ್ವಲ್ಪ ಬೇಜಾರು. ನಾನು ಒಂದು 4 ದಿನ ನಾನು ಹೋಗ್ಬಿಟ್ಟು ಮಕ್ಕಳನ್ನ ಕರ್ಕೊಂಡು ಬರ್ತೀನಿ. ಇಷ್ಟು ಆಗಿತ್ತು ಇವತ್ತಿನ ವ್ಲಾಗ್. ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇನ್ನೂ ಇಷ್ಟ ಆದರೆ ಬೇರೆಯವರು ಕೂಡ ಶೇರ್ ಮಾಡಿ. Thank you.